ಆಗದ ಒಬ್ಬ ಹುಡುಗನ ಮೌನದ, ಯಾರಿಗೂ ಕಾಣದ ಕಥೆ. ಅವನ ಹೆಸರು ರಾಘವ. ರಾಘವ ಹುಟ್ಟಿದ್ದು ಸರಳ ಮಧ್ಯಮ ವರ್ಗದ ಕುಟುಂಬದಲ್ಲಿ. ಅಪ್ಪ ಒಬ್ಬ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರು, ಅಮ್ಮ ಮನೆಯನ್ನೇ ದೇವಾಲಯದಂತೆ ನೋಡ್ಕೊಳ್ತಿದ್ಲು. ಬಾಲ್ಯದಿಂದಲೇ ರಾಘವ ಜವಾಬ್ದಾರಿಯ ಅರ್ಥ ಕಲ್ತಿದ್ದ. ತಂದೆ ತಾಯಿಯ ಕನಸು, ಮನೆಯ ಭವಿಷ್ಯ ಎಲ್ಲವೂ ಅವನ ಭುಜಗಳ ಮೇಲೆ ಮೌನವಾಗಿ ಕುಳಿತಿತ್ತು. ಅವನು ಕನಸು ಕಾಣಲಿಲ್ಲ ಅಂತಲ್ಲ, ಆದ್ರೆ ಕನಸುಗಳನ್ನ ತನ್ನೊಳಗೆ ಹೂತುಬಿಟ್ಟ. ಕಾಲೇಜ್ ಮುಗಿಸಿ ಕೆಲಸಕ್ಕೆ ಸೇರಿದ. ಮೊದಲ ಸಂಬಳ ಬಂದ ದಿನ ತನ್ನಿಗಾಗಿ ಏನೂ ಖರೀದಿಸಲಿಲ್ಲ. ಅಮ್ಮನ ಕೈಗೆ ಹಣ ಕೊಟ್ಟು ಅವಳ ಕಣ್ಣೀರಲ್ಲಿ ಸಂತೋಷ ನೋಡಿದ. ಆದ್ರೆ ಸಮಯ ಸಾಗುತ್ತಾ ಹೋದಂತೆ ಒಂದು ಮಾತು ಅವನ ಜೀವನಕ್ಕೆ ನುಗ್ಗಿತು. ಮದುವೆ ಯಾವಾಗ? ಆ ಮಾತು ಪ್ರಶ್ನೆ ಅಲ್ಲ, ಒತ್ತಡ. ಸಂಬಂಧಿಕರು ನಗುತ್ತಾ ಕೇಳಿದ್ರು, ಸ್ನೇಹಿತರು ತಮಾಷೆ ಮಾಡಿದ್ರು, ಪಕ್ಕದ ಮನೆಯವರು ತೀರ್ಪು ಕೊಟ್ರು. ರಾಘವ ನಗುತ್ತಾ ತಪ್ಪಿಸ್ಕೊಂಡ, ಆದ್ರೆ ಆ ಪ್ರಶ್ನೆ ಅವನ ಹೃದಯಕ್ಕೆ ಅಂಟಿಕೊಂಡೇ ಇತ್ತು. ಮದುವೆ ಮಾತುಗಳು ಆರಂಭವಾದವು. ಸಂಬಳ ಸಾಕಾಗಲ್ಲ, ಮನೆ ಸ್ವಂತದಲ್ಲ, ಹೆತ್ತವರಿಗೆ ಜವಾಬ್ದಾರಿ ಜಾಸ್ತಿ. ಕೆಲವರು ನೇರವಾಗಿ ಹೇಳಿದ್ರು, ಹುಡುಗ ಒಳ್ಳೆಯವನು, ಆದ್ರೆ ಫ್ಯೂಚರ್ ಕ್ಲಿಯರ್ ಇಲ್ಲ. ಆ ಫ್ಯೂಚರ್ ಅನ್ನೋ ಪದ ರಾಘವನ ಮನಸ್ಸನ್ನ ದಿನೇ ದಿನೇ ಹಿಂಡುತ್ತಿತ್ತು. ಪ್ರತಿಸಲ ಒಂದು ಸಂಬಂಧ ಕೈತಪ್ಪಿದಾಗ ಅವನು ಜೋರಾಗಿ ಅಳಲಿಲ್ಲ. ರಾತ್ರಿ ಮಾತ್ರ ಮೌನವಾಗಿ ಮೇಲ್ಛಾವಣಿಯನ್ನ ನೋಡ್ತಾ ತನ್ನನ್ನೇ ಪ್ರಶ್ನೆ ಮಾಡ್ಕೊಳ್ತಿದ್ದ, ನಾನ್ ಏನ್ ತಪ್ಪು ಮಾಡ್ದೆ? ಅವನ ಗೆಳೆಯರು ಒಬ್ಬೊಬ್ಬರಾಗಿ ಮದುವೆಯಾದ್ರು. ವೀಕೆಂಡ್ ಅಂದ್ರೆ ಫ್ಯಾಮಿಲಿ ಟ್ರಿಪ್ಸ್, ಮಕ್ಕಳ ಫೋಟೋಗಳು, ಸಂತೋಷದ ಪೋಸ್ಟ್ಗಳು. ರಾಘವ ಮಾತ್ರ ಆಫೀಸ್, ಮನೆ, ಜವಾಬ್ದಾರಿ, ಇದೇ ಜೀವನ. ಒಂಟಿತನ ಅವನನ್ನ ನಿಧಾನವಾಗಿ ಆವರಿಸಿತು. ಒಂದು ದಿನ ಅಪ್ಪನಿಗೆ ಹೃದಯ ಸಮಸ್ಯೆ. ಆಸ್ಪತ್ರೆ, ಖರ್ಚು, ಸಾಲ ಎಲ್ಲವೂ ರಾಘವನ ಮೇಲೆ. ಆಗ ಯಾರೋ ಹೇಳಿದ್ರು, ಮದುವೆ ಆಗಿದ್ರೆ ಹೆಂಡತಿ ಇರ್ತಾಳೆ, ಮನೆ ನೋಡ್ಕೊಳ್ತಾಳೆ. ಆ ಮಾತು ಅವನನ್ನ ಕುಗ್ಗಿಸಲಿಲ್ಲ, ಆದ್ರೆ ಅವನೊಳಗೆ ಏನೋ ಮುರಿದು ಹೋಯಿತು. ಅವನು ಅರಿತ, ಈ ಸಮಾಜಕ್ಕೆ ಹುಡುಗನ ನೋವು ಕಾಣಿಸೋದಿಲ್ಲ. ಅವನು ಇನ್ನಷ್ಟು ದುಡಿದ. ಹೆಚ್ಚುವರಿ ಕೆಲಸ, ನಿದ್ರೆಯಿಲ್ಲದ ರಾತ್ರಿ, ಒತ್ತಡದ ದಿನಗಳು. ಆದ್ರೆ ಯಾರಿಗೂ ಗೊತ್ತಿರಲಿಲ್ಲ ಅವನ ಮನಸ್ಸಿನೊಳಗೆ ನಡೆಯುತ್ತಿದ್ದ ಯುದ್ಧ. ಮದುವೆ ಸಮಾರಂಭಗಳಲ್ಲಿ ಅವನಿಗೆ ಕೇಳಬೇಕಾದ ಮಾತುಗಳು: ನೀನು ನೆಕ್ಸ್ಟ್ ಯಾವಾಗ? ಲೇಟ್ ಆಗ್ತಾ ಇದೆ ರಾಘವ. ಒಬ್ಬನೇ ಜೀವನ ಹೇಗಿರುತ್ತೆ? ಅವನು ನಗುತ್ತಿದ್ದ, ಆದ್ರೆ ಆ ನಗು ನಿಜವಲ್ಲ. ಒಂದು ದಿನ ಒಬ್ಬ ಚಿಕ್ಕ ಹುಡುಗ ಅವನನ್ನ ಕೇಳಿದ, ಅಣ್ಣ, ನಿಮ್ಗೆ ಮಕ್ಕಳಿಲ್ವಾ? ಆ ಪ್ರಶ್ನೆ ಅವನ ಹೃದಯವನ್ನ ನೇರವಾಗಿ ತಾಕಿತು. ಅವನು ಮೌನವಾಗ್ಬಿಟ್ಟ. ಆ ರಾತ್ರಿ ಅವನು ಮೊದಲ ಬಾರಿ ಒಪ್ಪಿಕೊಂಡ, ಮದುವೆ ಆಗದೇ ಇರೋದು ಅವನ ಆಯ್ಕೆ ಅಲ್ಲ, ಅದು ಅವನ ಪರಿಸ್ಥಿತಿ. ಕಾಲ ಕಳೆದಂತೆ ರಾಘವ ತನ್ನ ಜೀವನದ ಅರ್ಥ ಹುಡುಕಲು ಶುರುಮಾಡಿದ.
ಅವನು ಬಡ ಮಕ್ಕಳಿಗೆ ಟ್ಯೂಷನ್ ಕೊಡಲು ಆರಂಭಿಸಿದ. ತಂದೆಯಂತೆ ಮಾರ್ಗದರ್ಶಕನಾದ. ತನ್ನ ಒಂಟಿತನವನ್ನ ಸೇವೆಯಾಗಿ ಬದಲಾಯಿಸಿದ. ಒಂದು ದಿನ ಅವನ ಅಮ್ಮ ಅವನ ಕೈ ಹಿಡಿದು ಹೇಳಿದ್ಲು, ನೀನು ಮದುವೆ ಆಗದಿದ್ರೂ ನೀನು ಒಳ್ಳೆಯ ಮಗ, ನನಗದೇ ಸಾಕು. ಆ ಮಾತು ರಾಘವನ ಕಣ್ಣಲ್ಲಿ ಮೊದಲ ಬಾರಿಗೆ ಹಗುರತೆ ತಂದಿತು. ಅವನು ಅರಿತ, ಹುಡುಗನ ಮೌಲ್ಯ ಮದುವೆಯಿಂದ ಅಳೆಯಲಾಗುವುದಿಲ್ಲ. ಅವನ ಜವಾಬ್ದಾರಿ, ಮಾನವೀಯತೆ, ತ್ಯಾಗ ಅವೇ ಅವನ ಆಭರಣ. ಇಂದು ರಾಘವ ಒಬ್ಬನೇ ಇದ್ದಾನೆ, ಆದ್ರೆ ಖಾಲಿಯಲ್ಲ. ಅವನ ಬಳಿ ಅನುಭವ ಇದೆ, ಸಹನೆ ಇದೆ, ಮೌನದಲ್ಲಿ ಬೆಳೆದ ಶಕ್ತಿ ಇದೆ.